ಭಾರತ ಮಾತೆಗೆ, ನಮ್ಮ ಹೆಮ್ಮೆಯ ಸೈನಿಕರಿಗೆ, ನಮ್ಮ ಹೆಮ್ಮೆಯ ಸೈನಿಕರಿಗೆ, ಭಾರತ ಮಾತೆಗೆ. ಈ ದಿನ ನಿಜವಾಗ್ಲೂ ನಮಗೆ ದುಃಖಕರವಾದಂತಹ ದಿನ. ಏನು ನಮ್ಮ ಇಪ್ಪತ್ತೇಳು ಜನ ಭಾರತೀಯ ನಾಗರಿಕರನ್ನ ಕಳ್ಕೊಂಡಿದ್ದೀವಿ. ದುಷ್ಟ ಪಾಕಿಸ್ತಾನ, ಹೇಡಿ ಪಾಕಿಸ್ತಾನ ಸೈನಿಕರ ವೇಷದಲ್ಲಿ ಬಂದು, ನಾವು ಅವರು ಉಗ್ರರ ರೂಪದಲ್ಲಿ ಬಂದಿದ್ರೆ ನಮ್ಮ ಸೈನಿಕರು ಅವರನ್ನ ಎಲ್ಲಿ ಮಟ್ಟ ಹಾಕ್ಬೇಕು ಅಲ್ಲಿ ಆಗ್ತಾ ಇತ್ತು. ಏನು ಹೇಡಿಗಳ ರೀತಿ ನಮ್ಮ ಸೈನ್ಯದ ವೇಷಗಳಲ್ಲಿ ಬಂದು ನಮ್ಮ ಇಪ್ಪತ್ತೇಳು ಜನ ಭಾರತೀಯರನ್ನ ಏನವರು ಇವತ್ತು ಕೊಂದುಬಿಟ್ಟು ಹೋಗಿದ್ದಾರೆ. ಈ ಒಂದು ವಿಷಯವನ್ನ ಖಂಡಿಸಿ ಇಡೀ ಭಾರತದಾದ್ಯಂತ ಜನಾಕ್ರೋಶ ಭುಗಿಲೆದ್ದಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮಾನ್ಯ ಹೆಮ್ಮೆಯ ಭಾರತ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರು ಒಂದು ತೀರ್ಮಾನವನ್ನ ಮಾಡಿ ಅವರಿಗೆ ಭಯ ಹುಟ್ಟಿಸುವಂತ ವಾತಾವರಣವನ್ನ ಗಡಿಯಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಮತ್ತೊಂದು ಖುಷಿಯ ವಿಚಾರ, ಈ ದಿನ ಯಾವ ರೀತಿ ನಾವು ನಿಮ್ಮ ಆಜ್ಞೆಗಾಗಿ ಕಾಯ್ತಿದ್ದೇವೆ ಅಂತ ಹೇಳ್ಬಿಟ್ಟು ಸೈನ್ಯಾಧಿಕಾರಿಗಳು ಕೇಳಿದಾಗ, ನನ್ನ ಆಜ್ಞೆಗೋಸ್ಕರ ನೀವು ಕಾಯ್ಬೇಡಿ, ಏನ್ ನಿಮ್ಮ ಸ್ವಂತ ನಿರ್ಧಾರ ಏನಿದೆಯೋ ತಗೊಂಡು ನೀವು ಮುನ್ನುಗ್ಬೋದು ಅಂತ ಹೇಳ್ಬಿಟ್ಟು ಇವತ್ತು ಕೇಂದ್ರ ಸರ್ಕಾರ ಅವರಿಗೆ ಅನುಮತಿಯನ್ನು ಕೂಡ ಕೊಡಲಾಗಿದೆ. ನಮಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಅದೇ ರೀತಿ ನಾನು ನಮ್ಮ ಭಾರತೀಯರಲ್ಲಿ ಒಂದು ಮುಖ್ಯವಾದ ಒಂದು ವಿಷಯವನ್ನ ನಾನು ಬೇಡ್ಕೊಂತೀನಿ. ನಾವಲ್ಲಿ ಹೋಗಿ ಯುದ್ಧ ಮಾಡಕ್ ಆಗ್ದಿರ ಇದ್ರೂ ಪರವಾಗಿಲ್ಲ, ನಮ್ ಕೈಯಲ್ಲಾದ್ರೆ ನಮ್ಮ ಸೈನ್ಯಕ್ಕೆ, ನಮ್ಮ ಕೇಂದ್ರ ಸರ್ಕಾರಕ್ಕೆ ಬೆಂಬಲವಾಗಿ ನಿಂತ್ಕೊಳ್ಳೋಣ. ಇವತ್ತು ಒಂದೇ ಒಂದು ವಿಷಯ, ಅವರು ಪಾಕಿಸ್ತಾನ ಸರ್ಕಾರ ಆಗ್ಲಿ, ಅವ್ರ ಸೈನ್ಯದ ವಿರುದ್ಧವಾಗಿ ಆಗ್ಲಿ ಒಂದೇ ಒಂದು ಹೇಳಿಕೆ ಕೊಡ್ತಾ ಇಲ್ಲ ಅಲ್ಲಿ ಪಾಕಿಸ್ತಾನದಲ್ಲಿ. ಆದ್ರೆ ನಮ್ಮ ದುರ್ದೈವ, ನಮ್ಮ ದುರದೃಷ್ಟ, ಇವತ್ತು ನಮ್ಮ ಸರ್ಕಾರ ಹಾಗೂ ನಮ್ಮ ಸೈನ್ಯದ ವಿರುದ್ಧವಾಗಿ ಅನೇಕ ಜನರು ವಿವಿಧ ವಿವಿಧ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ಇಲ್ಲಿಗೆ ಬಂದ್ ಮಾಡಿ ನಮ್ಮ ಸೈನ್ಯಕ್ಕೆ ಬೆಂಬಲವಾಗಿ ನಿಂತ್ಕೊಳ್ಳೋಣ. ಅದೇ ರೀತಿ ಏನು ಇವತ್ತು ಪಾಕಿಸ್ತಾನದ ಬೆಂಬಲವಾಗಿ ನಿಂತ್ಕೊಂಡಿರುವಂತ ಚೈನಾನ ಅವ್ರ ಮೇಲೆ ನಾವು ಯುದ್ಧ ಮಾಡೋದು ಬೇಡ. ನಾವು ಯುದ್ಧ ಮಾಡುವಂತ ಅವಶ್ಯಕತೆನೂ ಇಲ್ಲ. ಯಾವ ರೀತಿ ನಾವು ಯುದ್ಧ ಮಾಡ್ಬೇಕು ಅಂತ ನಾವು ಮನೆಯಲ್ಲೇ ಕೂತ್ಕೊಂಡು ನಾವು ಇವತ್ತು ಯುದ್ಧ ಮಾಡ್ಬೋದು ಅವ್ರ ಮೇಲೆ. ಯಾವ ರೀತಿ ಅಂತಂದ್ರೆ, ಈಗ ನೀವು ನೋಡ್ತಾ ಇದ್ದೀರಾ, ನಮ್ಮ ಎಲ್ಲರೂ ಕೈಯಲ್ಲಿ ಚೈನಾದ ಏನು ಒಂದು ವಸ್ತುಗಳಿದಾವೆ. ಇವೆಲ್ಲ ಚೈನಾದಲ್ಲಿ ತಯಾರಾಗಿ ಭಾರತಕ್ಕೆ ಬಂದಿರೋದು. ನಮ್ಮ ಭಾರತೀಯರು ಹಾಕುವಂತ ಭಿಕ್ಷೆಯಲ್ಲಿ ಬದುಕ್ತಾ ಇರೋ ಚೈನಾಗೆ ಅಷ್ಟು ಸೊಕ್ಕಿರ್ಬೇಕಾದ್ರೆ ನಮ್ಮ ಭಾರತೀಯರಿಗೆ ಅವ್ರನ್ನ ಸಾಕ್ತಾ ಇರುವಂತ ನಮ್ಗೆ ಎಷ್ಟು ಸೊಕ್ಕಿರ್ಬೇಕು ಅನ್ನೋದನ್ನ ನಾವು ಇವತ್ತು ನಿರೂಪಿಸ್ಕೊಳ್ಳುವಂತ ಸಮಯ ಬಂದಿದೆ. ದಯವಿಟ್ಟು ಎಲ್ಲ ಭಾರತೀಯರು ಚೈನಾದ ವಸ್ತುಗಳನ್ನ ನಾವು ಮುಳಬಾಗಿಲಿಂದಾನೇ ಪ್ರಾರಂಭ ಮಾಡೋಣ. ಚೈನಾದ ವಸ್ತುಗಳನ್ನ ಇವತ್ತಿನಿಂದಾನೇ ತ್ಯಜಿಸೋಣ. ತ್ಯಜಿಸ್ಬಿಟ್ಟು ಆ ಚೈನಾಗೆ ಬುದ್ಧಿ ಕಲಿಸುವಂತ ಕಾರ್ಯಕ್ರಮ ನಾವು ಇಲ್ಲಿಂದ ಹಮ್ಮಿಕೋಬೇಕು ಅಂತೇಳಿ ಹೇಳ್ತಾ, ನಮ್ಮ ಏನು ಪೆಹಲ್ಗಾಮ್ನಲ್ಲಿ ನಮ್ಮ ಏನು ಸ ನಮ್ಮ ಇಪ್ಪತ್ತ ಏಳು ಜನ ನಮ್ಮ ಭಾರತೀಯರನ್ನ ಕಳ್ಕೊಂಡಿದ್ದೀವಿ. ಅವರ ಆತ್ಮಕ್ಕೆ ಶಾಂತಿ ಕೋರ್ತಾ ಚೈನಾದ ಒಂದು ವಸ್ತುಗಳನ್ನ ಬಹಿಷ್ಕಾರ ಮಾಡುವುದರ ಮುಖಾಂತರ ಅವರಿಗೆ ನಮ್ಮ ಪೆಹಲ್ಗಾಮ್ ಏನು ಸಾವನ್ನಪ್ಪಿದ್ದಾರೆ ಅವರಿಗೆ ನಾವು ಆತ್ಮಕ್ಕೆ ಶಾಂತಿ ಶಾಂತಿ ಕೊಡುವಂತ ಕೆಲಸ ಮಾಡೋಣ ಅಂತ ಹೇಳ್ತಾ ಇವತ್ತು ಇವತ್ತಿಂದ ನಾನು ಒಂದು ನಿರ್ಧಾರ ಮಾಡ್ತಿದ್ದೇನೆ. ಯಾವುದೇ ಕಾರಣಕ್ಕೂ ನಮ್ಮ ಸಂಘಟನೆಯ ಪದಾಧಿಕಾರಿಗಳೆಲ್ಲ ಸೇರ್ಕೊಂಡು ಯಾವುದೇ ಕಾರಣಕ್ಕೂ ನಾವು ಚೈನಾದ ವಸ್ತುಗಳನ್ನ ಬಳಸೋದಿಲ್ಲ ಅಂತ ಹೇಳ್ತಾ ಪ್ರತಿಜ್ಞೆಯನ್ನ ಮಾಡಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀವಿ.
ಈ ಭಾರತಾಂಬೆಗೆ ಎಲ್ರಿಗೂ ನಮಸ್ಕಾರ.
ಜೈ.
ಏನು ಮೊನ್ನೆ ತಾನೇ ನಾವು ನಮ್ಮ ಪೆಹಲ್ಗಾಮ್ ಗಡಿ ಭಾಗದಲ್ಲಿ ನಮ್ಮ ಭಾರತೀಯ ಸಾರ್ವಜನಿಕ ಪ್ರವಾಸಿಗರನ್ನ ಕಳೆದುಕೊಂಡಿರ್ತಕ್ಕಂಥ ದುರ್ಘಟನೆ, ಅದಕ್ಕೆ ಸಂಬಂಧಪಟ್ಟಂಗೆ ಈ ಪಾಕಿಸ್ತಾನ ಅಂತಕ್ಕಂಥ ನಮ್ಮ ಮೊದಲಿನಿಂದ ಈ ಶತ್ರು ರಾ ಶತ್ರು ರಾಷ್ಟ್ರ ಅಂತ ಹೇಳ್ಬಿಟ್ಟು ಏನು ಬಿಂಬಿಸ್ಕೊಂಡಿದೆ ಈ ಒಂದು ನಮ್ಮ ಶತ್ರು ರಾಷ್ಟ್ರ, ಇವರು ಯಾವತ್ತೂ ನೇರವಾಗಿ ಭಾರತೀಯರನ್ನ ಆಗಲಿ ಭಾರತೀಯ ಸೇನೆಯನ್ನಾಗಲಿ ಎದುರ್ಕೊಳ್ಳೋಕೆ ತಾಕತ್ತಿಲ್ಲದೆ ಈ ಭಯೋತ್ಪಾದಕರನ್ನ ಮುಂದೆ ಬಿಟ್ಟು ಹಿಂಬದಿಯಿಂದ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಬಹುಶಃ ಎಲ್ಲ ನಮ್ಮ ದೇಶಗಳಲ್ಲೂ ವಿವಿಧ ದೇಶಗಳಲ್ಲೂ ಈ ವಿಸ್ತರಣವಾದ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ ಬೆಳೆಸ್ಕೊಂಡಿರ್ತಕ್ಕಂಥ ದೇಶ ಯಾವುದಾದ್ರೂ ಇದ್ರೆ ಅದು ಪಾಕಿಸ್ತಾನ.
ರಿವ್ಯೂ ಮಾಡ್ಕೊಳಲ್ಲ ಇರ್ತವೆ.
ಈ ವಿಸ್ತರಣವಾದ ಯಾರಿಗೂ ಒಳ್ಳೇದಲ್ಲ. ವಿಸ್ತರಣವಾದವನ್ನ ಯಾವಾಗ ಮುಂದುವರ್ ಮುಂದುವರಿಸ್ಕೊಂಡು ಅದನ್ನ ಬೆಳೆಸ್ಕೊಂಡು ಹೋಗ್ತಾರೋ ಆವಾಗ ದೇಶಗಳಲ್ಲಿ ಇಂಥ ಒಂದು ಕೃತ್ಯಗಳು ನಡೆಯೋದಕ್ಕೆ ಅವಕಾಶ ಇರ್ತದೆ. ಮೇಲಾಗಿ ಪಾಕಿಸ್ತಾನಿಗರಿಗೆ, ಪಾಕಿಸ್ತಾನಿ ಸೈನಿಕರು ಇರ್ಬೋದು, ಪಾಕಿಸ್ತಾನಿ ರಾಜಕಾರಣಿಗಳಿರ್ಬೋದು, ಅವ್ರು ಕೊಡ್ತಾ ಇರ್ತಕ್ಕಂಥ ಹೇಳಿಕೆಗಳನ್ನು ನಾವು ಗಮನಿಸ್ತಾ ಬರ್ತಾ ಇದ್ದೀವಿ. ಈ ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ ಈ ಜನ್ಮದಲ್ಲಂತೂ ಬುದ್ಧಿ ಬರೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಅನ್ಕೊಳ್ತೀನಿ. ಏನು ಒಂದು ಧರ್ಮವನ್ನು ಆಧರಿಸಿ ಇವರು ನಮ್ಮ ಮೇಲೆ ಈ ಕೃತ್ಯಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದು ಯಾವುದೇ ದೇಶಕ್ಕೂ ಒಳ್ಳೇದಲ್ಲ, ತುಂಬಾ ಮಾರಕ ಆಗಿದೆ. ಅದರ ಜೊತೆಗೆ ಈ ಭಯೋತ್ಪಾದನೆಯನ್ನ ಯಾವುದೇ ದೇಶ ಬೆಂಬಲಿಸೋದಿಲ್ಲ. ಇದನ್ನ ಬೆಂಬಲಿಸ್ತಾ ಇರ್ತಕ್ಕಂಥ ಏಕೈಕ ಒಂದೇ ಒಂದು ದೇಶ ಯಾವ್ದಾದ್ರು ಇದ್ರೆ ಅದು ಈಗ ಚೀನಾ ಅಂತ ನಾವು ಅನ್ಕೋಬಹುದು. ಯಾಕೆ ಅಂತಂದ್ರೆ ಭಯೋತ್ಪಾದನೆಯನ್ನ ಬೆಂಬಲಿಸಿರ್ತಕ್ಕಂಥ ಪಾಕಿಸ್ತಾನಕ್ಕೆ ಬೆಂಬಲವಾಗಿ ನಿಂತಿರ್ತಕ್ಕಂಥದ್ದು ಈಗ ಚೀನಾ ರಾಷ್ಟ್ರ. ಈ ಚೀನಾ ರಾಷ್ಟ್ರ ಭಾರತದಿಂದ ಸರಿಸುಮಾರು ಏನಿಲ್ಲ ಅಂತಂದ್ರು ಒಂದು ಲಕ್ಷ ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳ ವಹಿವಾಟನ್ನು ನಮ್ಮ ಭಾರತದಿಂದ ನಡೆಸ್ತಾ ಇರ್ತದೆ.
ಹಾಗಾಗಿ ರಾಜತಾಂತ್ರಿಕವಾಗಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಕೇಂದ್ರ ಸರ್ಕಾರ ರಾಜತಾಂತ್ರಿಕವಾಗಿ ಯಾವುದೇ ಒಂದು ನಿರ್ಧಾರಗಳನ್ನ ಕೈಗೊಂಡ್ರು ಕೂಡ ಅದು ನಮ್ಮ ಭಾರತಕ್ಕೆ ಭಾರತಕ್ಕೆ ತುಂಬಾ ಅಸ್ತ್ರವಾಗಿ ಪ್ರಯೋಗಿಸ್ತದೆ. ಅದರ ಜೊತೆಗೆ ಬೆಂಬಲವಾಗಿ ನಿಲ್ಲೋಣ ಅಂತ ಹೇಳ್ಬಿಟ್ಟು ನಾವು ಇವತ್ತಿನ ದಿನ ಇವತ್ತಿನಿಂದ ಈ ಚೈನಾದ ವಸ್ತುಗಳನ್ನ ನಾವೆಲ್ಲ ನಾವೆಲ್ಲ ಸಾರ್ವಜನಿಕರು ಸೇರ್ಕೊಂಡು ಅದನ್ನೆಲ್ಲ ನಾವು ಧಿಕ್ಕರಿಸ್ಬೇಕು. ಅದನ್ನು ಉಪಯೋಗ ಮಾಡೋದನ್ನ ನಾವು ಈಗಲೇ ಕೈ ಬಿಡಬೇಕು. ಯಾವ ರೀತಿ ಅಂತಂದ್ರೆ, ಅದಕ್ಕೆ ಈ ಚೈನಾಗೆ ಸಂಬಂಧಪಟ್ಟಿದ್ದ ಕೆಲವು ಎಲೆಕ್ಟ್ರಾನಿಕ್ ಡಿವೈಸಸ್ ಮತ್ತು ಆ, ಈ ಮಕ್ಕಳು ಉಪಯೋಗಿಸ್ತಾ ಇರತಕ್ಕಂಥ ಆಟಿಕೆ ವಸ್ತುಗಳು ಬಹಳ ಆ, ಕಡಿಮೆ ಬೆಲೆಗೆ ನಮ್ಗೆ ಸಿಗ್ತದೆ ಅಂತ ಹೇಳ್ಬಿಟ್ಟು ನಾವು ಅದರ ವ್ಯಾಮೋಹಕ್ಕೆ ಒಳಗಾಗ್ತಾ ಇದ್ದೀವಿ. ದಯವಿಟ್ಟು ಒಂದಷ್ಟು ಬೆಲೆ ಜಾಸ್ತಿ ಆದರೂ ಕೂಡ ಭಾರತದಲ್ಲಿ ಉತ್ಪಾದನೆ ಆಗಿರ್ತಕ್ಕಂಥ ಭಾರತದ ವಸ್ತುಗಳನ್ನು ಖರೀದಿಸಬೇಕು. ನಾವೆಲ್ಲ ಸೇರಿ ಚೈನಾ ಒಂದು ವಸ್ತುಗಳನ್ನ ಈಗಿನಿಂದಲೇ ಅದನ್ನ ಕೈ ಬಿಡೋಣ ಅಂತ ಹೇಳ್ತಾ ನನ್ನ ಈ ಒಂದೆರಡು ಮಾತನ್ನ ಮುಗಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾನು ಮುಳಬಾಗಲ್ ತಾಲೂಕಿನ ಗ್ರಾಮ ತಿಪ್ಪದೊಡ್ಡಿ ಗ್ರಾಮ ವಾಸ್ತವ. ಏನು ನಾನು ಈ ಒಂದು ಚೈನಾ ಪೀಸನ್ನ ಮನೆಗೆ ತಂದಿದ್ದೆ. ಏನು ಅತಿ ಕಡಿಮೆ ಬೆಲೆ ಅಂತ ತಂದೆ, ರೇಟು ಅಂತ ತಂದಿದ್ದೆ. ನನಗೆ ಈ ಒಂದು ಪೆಹಲ್ಗಾಮ್ನಲ್ಲಿ ನಡೆದಿರುವಂಥ ಈ ದುರ್ಘಟನೆಗೆ ತುಂಬ ಬೇಜಾರಾಗಿ ಏನೋ ಒಂದು ಈ ಟಿವಿನ ನಿಮ್ಮ ಎದುರುಗಡೆ ಅವ್ರು ನೋಡ್ಲಿ ಅಂತ ನಿಮ್ಮ ಎದುರುಗಡೆ ಎಷ್ಟೇ ಕಾಸ್ಟ್ಲಿ ಅದು ತಂದ್ರೂ ನಿಮ್ಮ ಎದುರುಗಡೆ ಇದನ್ನ ಶಿಥಿಲಗೊಂಡು ನನಗೆ ಈ ಚೈನಾ ಐಟಮೇ ಬೇಡ ಅಂತ ಹೇಳ್ಬಿಟ್ಟು ಬೇಜಾರಾಗಿ ಮನಸ್ಫೂರ್ತಿ ಬೇಜಾರಾಗಿ ತಂದಿದ್ದೀನಿ. ನಿಮ್ಮ ಎದುರುಗಡೆ ಇದನ್ನ ನಾಶನ ಮಾಡಕ್ ಇಷ್ಟಪಡ್ತಾ ಇದ್ದೀನಿ ನೋಡಿ. ದಯವಿಟ್ಟು ಎಷ್ಟೇ ದುಡ್ಡು ತಂದ್ರೂ ನಂಗೆ ಬೇಜಾರಾಗ್ಬಿಟ್ಟಿದೆ.
ಮಾತಾಡಿ. ಅಲ್ಲ ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಹಾಕ್ಬೇಡಿ.
ಇವಾಗ ಸತ್ತಿರುವಂತ ನಮ್ಮ ಇಂಡಿಯನ್ ಏನ್ ಭಾರತೀಯರಿದ್ದಾರೋ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ.
ಅವರೆಲ್ಲ ಪೀಸ್ಗಳು ಪೀಸ್ ವಾಕಿಂಗ್ చేసే మళ్ళీ ತೋರಿಸ್ತೀನಿ.
ಮತ್ತೆ ಏನು ನಮ್ಮ ಈ ಒಂದು ಪೆಹಲ್ಗಾಮ್ನಲ್ಲಿ ನಡೆದಿರುವಂತ ದುರ್ಘಟನೆಗೆ ಒಳಗಾಗಿರುವಂತ ಎಲ್ಲಾ ಒಂದು ಆ ಒಂದು ಕುಟುಂಬಸ್ಥರಿಗೆ, ಸಂತ್ರಸ್ತರಿಗೆ ಆ ಭಗವಂತ ಆ ದುಃಖ ತಡ್ಕೊಳ್ಳೋ ಶಕ್ತಿ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾವು ಆ ಭಗವಂತನ ಆಶಿಸ್ತಾ ಇದ್ದೀವಿ.
ಬೇಡ, ಪೀಸ್ಗಳು ಬೀಳುತ್ತೆ ವಾಕಿಂಗ್.